ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗೊತ್ತಲ್ಲ ನಾನು ಯಾರು ಅಂತ? ನಾನು ನಿಮ್ಮ ಪಾರ್ವತಕ್ಕ. ಏನಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ವಾಕಿಂಗ್ ಮಾಡೋದು ಎಷ್ಟು ಒಳ್ಳೆಯದು ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ನಾನು ಕೂಡ ವಾಕಿಂಗ್ ಮಾಡ್ತಾ ಇದ್ದೆ. ಏನಿಲ್ಲ, ಫಸ್ಟು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ನಮಗೆ, ನಮ್ಮ ಚಾನೆಲ್ಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಆ್ಯಂಡ್ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ಟೈಮ್ ನಾವು ಯಾವುದೇ ವಿಡಿಯೋ ಅಪ್ಲಾ ಅಪ್ಲೋಡ್ ಮಾಡಿದರೆ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, thank you. ನಾನು ಗಂಗಂಗೆ, ನನ್ನ ಸೊಸೆ ಗಂಗಂಗೆ ಹೇಳಿದ್ದೆ, ಕೊಡ ತೊಗೊಂಡು ಹೋಗಿಟ್ಟಿರು, ನೀರು ಬೇಗ ಬಿಡ್ತಾನೆ ಅಂತ. ನೋಡ್ತೀನಿ ಮನೆಗೆ ಹೋಗಿ ಏನು ಮಾಡ್ತಿದ್ದಾಳೆ ಅಂತ. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಅತ್ತೆ, ನೀರು ಹೋಗೇ ಬಿಟ್ಟವಲ್ರಿ, ಏನು ರೀ ಮಾಡೋದು? ಬೇಗ ಬಂದು ಬಿಂದಿಗೆ ಇಟ್ಟು ಹೋಗಿದ್ದೆ ನೀನು, ಆದರೆ ಬರೋ ಅಷ್ಟರಲ್ಲಿ ನೀರೇ ಹೋಗ್ಬಿಟ್ಟಿದೆ. ಏನು ಮಾಡೋದೀಗ? ಅದು ನಿಮ್ಮ ಬಿಂದಿಗೆ ಏನ್ರಿ ಪಾರ್ವತಕ್ಕರೆ? ನಾನು ನೋಡ್ರಿ ಬಂದು ಒಂದು ಗಂಟೆ ಆಯ್ತು, ನೀರು ಬರಾಕತ್ತಿದ್ವು, ಆದ್ರೆ ನಿಮ್ಮ ಬಿಂದಿಗೆ ಮುಂದಿತ್ತಲ್ರಿ, ನಾ ತೆಗೆದು ಹಿಡ್ಕೊಳ್ಳಿಲ್ಲ, ಯಾರ್ದೇನೋ ಮತ್ತು ಜಗಳ ಆಡ್ತಾವ ಅಂದು. ಅಯ್ಯೋ, ಇಟ್ಕೋಬೇಕಿಲ್ಲೇ ಬಾ, ನಾನೇನು ಬೇಡ ಅಂತಿದ್ನಾ? ನೀವು ಹಂಗಿಲ್ಲ ಬಿಡ್ರಿ ಪಾರ್ವತಕ್ಕರೆ, ಆದ್ರೆ ಬೇರೆ ಮಂದಿ ನೋಡ್ರಿ ಹಂಗಿರಲ್ಲಲ್ರಿ. ನಂದು ಫಸ್ಟ್ ಇತ್ತು, ನಂದು ಫಸ್ಟ್ ಇತ್ತು ಅಂತ ಜಗಳನೇ ಹಾಡಕ್ಕೆ ಬರ್ತಾವೆ. ಹೌದು, ನೀನೇನು ಇಷ್ಟೊಂದು ರೆಡಿಯಾಗಿ ಬಂದಿದೀಯ ನೀರು ಹಿಡಿಯೋಕೆ? ಒಂದು ಲಗ್ನ ಇತ್ತು ರೀ ಪಾರ್ವತಕ್ಕರ, ಹೋಗ್ಬೇಕಿತ್ತು ರೀ ಸಿಟಿಗೆ, ಆದರೆ ನೀರು ಇರಲಿಲ್ಲಲ್ರಿ ಮನೆಗೆ. ಹಂಗಾಗಿ ಮತ್ತೆ ಸಂಜೆ ತನಕ ಮತ್ತು ನಾ ಬರೋವರೆಗೂ ಹಾಗೆ ಇರ್ತೈತೆ ರೀ ಕೊಣ ಬಣ ಬಣ ಅಂತತಿ ಎಂದು ಒಂದು ನಾಲ್ಕು ಕೊಡ ಹಿಡ್ದಿಟ್ಟು ಹೋಗಕ್ಕೆ ಕುಂತೇನೆ ನೋಡ್ರಿ. ನೀನೇನವ್ವ ಬಬಿತಾ, ನಿನ್ನ ಗಂಡನ ಕಳ್ಸೋದಲ್ಲೇ ನೀರಿಗೆ? ನೀನು ನೋಡಿದ್ರೆ ಬಸ್ರ ಹೆಂಗಸು, ನೀನೇ ಬಂದಿಯಲ್ಲವ ನೀರು ಹಿಡಿಯೋಕೆ? ಇಲ್ರಿ ಆಂಟಿ, ಅವ್ರು ಇದ್ದಿಲ್ರಿ ಮನೆಗೆ. ಮನೆಗೆ ನೋಡಿದ್ರೆ ನೀರೇ ಇಲ್ರಿ ಅದಕ್ಕೂ. ಒಂದು ಬಟ್ಟೆ ತೊಳೆಯೋಕಿಲ್ರಿ, ಪಾತ್ರೆ ತೊಳೆಯೋಕಿಲ್ರಿ, ಬೆಳಗಿಂದ ಏನು ಕೆಲಸ ಆಗಿಲ್ಲ ನೋಡ್ರಿ. ಅದಕ್ಕೆ ಬಂದ್ರಿ ಮತ್ತೆ ಎರಡು ಕೊಡ ತರೋಣ ಅಂತ. ಎಲ್ಲಿ ಹೋಗೋಣವ ಅವ ನಿನ್ನ ಗಂಡ? ಹೆಂಗೆ ನೋಡ್ಕೋಬೇಕನ್ನೋದು ಗೊತ್ತಿಲ್ಲ ನೋಡವಾಗ ಅವನ್ಗೆ ಹೆಂಡತಿನ ಬಸರಿದ್ದಾಗ. ಇಲ್ಲ ಆಂಟಿ, ಅವ್ರು ನನಗೆ ನೀರು ತರೋದಕ್ಕೆ ಹಚ್ಚೋದಿಲ್ರಿ. ಇವತ್ತೇನೋ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಬಂತ್ರಿ, ಹಂಗಾಗಿ ಹೋಗ್ಯಾರ ನೋಡ್ರಿ. ಲಗುನ ಹೋದ್ರು ರೀ, ಬೆಳ ಮುಂಜಾನೆ ತಿಂಡಿನೂ ತಿಂದಿಲ್ಲ. ಹೌದಾ, ಇರಲಿ ಬಿಡು. ನಮ್ಮವೇ ಫಸ್ಟ್ ಕೊಟ್ಟು ತುಂಬ್ತಾವಲ್ಲ ಕೊಡ, ನಾನು ನನ್ನ ಸೊಸೆಗೆ ಹೇಳಿ ನಿಮ್ಮ ಮನೆ ಹತ್ರ ಇಡಿಸ್ತೀನಿ, ಯೋಚನೆ ಮಾಡಬೇಡ. ನಮ್ಮವೇ ಇನ್ನೂ ತುಂಬಂಗಿಲ್ಲ, ನಮ್ಮತ್ತೆ ನೋಡು ಆಗ ಹೆಂಗೆ ಹೇಳಕತ್ತಾರ. ಏನಾರ ಅಂದೇನೆ ಗಂಗಾ? ಇಲ್ಲ ಅತ್ತೆ, ಅದೇ ಇನ್ನು ನೀರು ಯಾವಾಗ ಬರ್ತವೆ ಅಂತ ನೋಡ್ತಾ ಇದ್ದೀರಿ, ಯೋಚನೆ ಮಾಡಕತ್ತಿದ್ದಿ. ಇತ್ತೀಚೆಗೆ ಭಾರಿ ನೀರಿನ ಸಮಸ್ಯೆ ಆಗತ್ತೆ ಬಿಡ್ರಿ ಪಾರ್ವತಕ್ಕ. ನನಗಂತೂ ಬೇಜಾರ ಬರುತ್ತೆ ನೋಡ್ರಿ, ಎದಕ್ಕೂ ಧಾರಾಳವಾಗಿ ನೀರು ಬಳಸಂಗೇ ಇಲ್ರಿ. ಹಾಂ ಹೌದೌದು, ಏನು ಮಾಡೋಕ್ಕಾಕತಿ, ಎಲ್ಲ ಕಡೆ ಮಳೆ ಮಳೆ ಸಂಪಾಗಿದ್ರೆ ನೀರು ಬಿಡ್ತಿದ್ದ ಅವ. ನೀ ಮಳೆ ಸಂಪಾಗಿಲ್ಲ ನೋಡು ಎಲ್ಲ ಕಡೆ, ಹಾಗಾಗಿ ಸ್ವಲ್ಪ ತೊಂದರೆನೇ ಈ ಸರಿ.
ಆದರೂ ರೀ ನಮ್ಮ ಅಕ್ಕರವ್ರ ಕಡೆ ಎಲ್ಲ ಹಿಂಗೆ ಇಲ್ಲ ನೋಡ್ರಿ. ವಾರದಾಗ ಎರಡು ಸರಿ ನೀರು ಬಿಡ್ತಾರ್ರಿ ಅಲ್ಲಿ. ಇಲ್ಲಿ ವಾರದಾಗ ಒಂದು ಸರಿ ಬಿಡೋಕೆ ಹಿಂಗೆ ಆಕತ್ ನೋಡ್ರಿ. ನಮ್ಮ ತವ್ರ ಮನೆ ಕಡೆನೂ ಅಷ್ಟೇ ರೀ ಅತ್ತೆ, ಎರಡು ದಿನಕ್ಕೆ ಒಂದು ಸರಿ ಬಿಟ್ಬಿಡ್ತಾನೆ ನೋಡ್ರಿ. ತುಂಬ ಹರಿಸ್ತಾನೆ ರೀ, ಹಿಡ್ದು ಹಿಡ್ದು ನಮಗೆ ಸಾಕಾಗ್ಬೇಕ್ರಿ. ಅವತ್ತೇನಿಲ್ಲ ರೀ, ಅಲ್ಲೇ ನೀರು ಬರೋ ಹೊತ್ನಾಗೇನೆ ಬಟ್ಟೆ ಪಾತ್ರೆ ಎಲ್ಲ ಶಳ್ದು ಹಾಕೊಂಡ್ಬಿಡ್ತೀವಿ ರೀ, ಪಾತ್ರೆನೂ ತೊಳ್ಕೊಂಡ್ಬಿಡ್ತೀವಿ ನೋಡ್ರಿ.
ಹೌದೇನು ಗಂಗಾ, ಚಲೋ ನೋಡು. ಇಲ್ಲೂ ಹಂಗಾದ್ರೆ ಚಲೋ ನೋಡು, ದಿನ ಚಿಂತಿರೋದಿಲ್ಲ ನೀರಿನ. ನಮ್ಮ ಅಣ್ಣನ ಮನೆ ಐತಲ್ರಿ ಬೆಂಗಳೂರಾಗ, ಅಲ್ಲಿ ಹಂಗಲ್ರಿ, ನೆಲದಾಗೇನೆ ದೊಡ್ಡ ಟ್ಯಾಂಕ್ ಮಾಡ್ಯಾರ್ರಿ. ಅದರಿಂದ ಮೇಲೊಂದು ಟ್ಯಾಂಕ್ ಕೂರ್ಸ್ಯಾರ್ರಿ ಸಿಂಟೆಕ್ಸ್, ಅದಕ್ಕೆ ಏರಿಸ್ತಾರ್ರಿ ಎಲ್ಲ ನಲ್ಲಿ ಮುಖಾಂತರನೇ ನೀರು ರೀ. ಬಾತ್ರೂಮ್ನಾಗ ಒಂದು ನಲ್ಲಿ, ಅಡುಗೆ ಮನೆಗೆ ಒಂದು ನಲ್ಲಿ, ಎಲ್ಲ ಕಡೆಗೂ ನಲ್ಲಿ ಹಾಕ್ಸಾರ್ರಿ. ಹೌದೇನೆ ಲಕ್ಷ್ಮಿ, ಚಲೋ ಆಯ್ತು ನೋಡು. ಇಲ್ಲೂ ಹಂಗೆ ಮಾಡಿಸ್ಕೋಬೇಕು ನೋಡಿ ನಾವು, ಯಾವಾಗ ಆಕತ್ತೋ ಏನೋ.
ಅಯ್ಯೋ ಬಿಡ್ರಿ ಅತ್ತಾರ, ಇಲ್ಲೆಲ್ಲ ಸಿಸ್ಟಮ್ ಬರೋಕೆ ಇನ್ನು ಎಷ್ಟು ವರ್ಷ ಬೇಕಾಗ್ತದನೋ ಏನೋ. ಅದು ನಿಜ ಬಿಡು ಗಂಗಾ, ಹಾಗೆ ಐತಿ ಊರು, ಭಾಳ ಹಿಂದುಳ್ದೈತೆ ನೋಡು.
ಎಲ್ಲದಕ್ಕೂ ಟೈಮ್ ಬರ್ಬೇಕ್ರೆ ಹುಡುಗ್ಯಾರ, ಚಿಂತೆ ಮಾಡಬೇಡ್ರಿ. ಆದಷ್ಟು ಬೇಗ ಆಗಲಿ ಅಂತ ದೇವರಲ್ಲಿ ನಾವೆಲ್ಲರೂ ಕೇಳ್ಕೊಳ್ಳೋಣ. ನಾನೇನು ಬರ್ತೀನಿ ಪಾರ್ವತಕ್ಕ, ಈ ನೀರು ನೆಚ್ಕೊಂಡ್ರೆ ಲಗ್ನದ ಸಮಯ ಮೀರು ಹೋಗ್ತದೆ, ಮತ್ತು ನಾವೆಲ್ಲ ಉಂಡು ವಾಪಸ್ ಬರುವಾಗ ಹೋಗ್ಬೇಕಾಗ್ತೈತಿ. ಲಕ್ಷ್ಮಿ ಉಟ್ಕೊಂಡಿದ್ದ ಸೀರೆ ಎಷ್ಟು ಚಲೋ ಐತೆ ನೋಡು ಗಂಗಾ, ನಾವು ತಗೋಬೇಕು ನೋಡಂತ ಸೀರೆನ ಅಲ್ಲ.
ಹ್ಞೂ ರೀ ಅತ್ತೆ, ಅವ್ರ ಲಕ್ಷ್ಮಕ್ಕ ಯಾವಾಗೂ ಅಷ್ಟೇ ನೋಡ್ರಿ, ಚಲೋ ಚಲೋ ಸೀರೆ ಉಟ್ಕೊಂತಾರ್ರಿ. ಅವ್ರ ಕತ್ನಾಗಿನ ಸರ ನೋಡಿದ್ರೇನ್ರಿ, ಏನು ಚೆನ್ನಾಗಿತ್ತು ರೀ, ಎಷ್ಟು ಗ್ರಾಮ್ ಇತ್ತ ಏನೋ. ಅದು ಬಂಗಾರದಂತ ಏನು ಗಂಗಾ, ನಂಗೆ ಯಾಕೋ ಹಂಗೆ ಕಾಣಲಿಲ್ಲ ನೋಡು. ನಾ ಬಂಗಾರದ್ದೇ ಅನ್ಕೊಂಡೆ ರೀ. ಇರ್ಲಿ ತಡ್ರಿ, ಲಕ್ಷ್ಮಕ್ಕ ಲಗ್ನದಿಂದ ಬರಲಿ, ಹೋಗಿ ಕೇಳ್ಕೊಂಬರ್ತೀನಿ. ಇವಾಗ ಪಾಸಿವೆ ಎಷ್ಟು ಚಂದ ಚಂದ ಬಂದಾವೆ ಅಂದರೆ ಬಂಗಾರದ ಅದ್ರ ಮುಂದೆ ಏನೂ ಅಲ್ಲ ನೋಡು.
ಅದು ನಿಜ ಬಿಡು.
ಆದರೂ ನನಗೆ ಅದು ಬಂಗಾರದ್ದೇ ಅಂತ ಅನಿಸ್ತತ್ರಿ.
ಏನು ಈಗ ಹೋಗ್ಲಿ ಬಿಡು, ಅದ್ರ ಬಗ್ಗೆ ಯಾಕಷ್ಟು ಇದು ಮಾಡ್ತೀರಿ ಇಬ್ಬರು? ಹೋಗಿ ಸಾಯಂಕಾಲ ಕೇಳ್ಕೊಂಬರುವಂತಿ.
ಏನು ತಿಂಡಿ ಮಾಡಿ ಗಂಗಾ ಇವತ್ತು? ಪಡ್ ಮಾಡಿದ್ದೆ ಅಕ್ಕ, ನಿಮಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ದರಿ. ನಾ ಚಿಂಟುಗೆ ಹಾಕಿದ್ದೆ ಒಂದು ಪ್ಲೇಟಿಗೆ, ಕೊಟ್ಟು ಬಾ ಅಂದ್ರೆ ಅವಾಗ ಕೊಟ್ಟು ಬರಲಿಲ್ಲ ನೋಡ್ರಿ. ನಾನು ನೀರಿನ ಗದ್ದಲದಾಗ ಹಾಗೆ ಬಂದುಬಿಟ್ಟೆ. ಸರಿ ತಡ್ರಿ, ತಂದು ಕೊಡ್ತೀನಿ ಆಮೇಲೆ. ಹಂಗಂತ ಏನು ಕೇಳಲಿಲ್ಲ ಗಂಗಾ, ನಾನು ಸುಮ್ಮನೆ ಕೇಳಿದೆ ಹಾಗೆ. ನಾನು ಚಪಾತಿ ಮಾಡೀನಿ, ಇಲ್ಲ ಆಯ್ತು ನಂದಾಗಲೇ, ಕೆಲ್ಸಕ್ಕೆ ಹೋಗ್ಬೇಡ ನೋಡಿ ಮತ್ತೆ ನೀನು.
ಹಂಗ್ಯಾಕಂತೀಯವ, ಬಸರೆಂಗ್ಸು ದಿನಕ್ಕೆ ನಾಲ್ಕು ಸರಿ ತಿನ್ನಬೇಕು, ಏನಾಗಲ್ಲ ಬಿಡು. ಅವಳು ಕಲ್ಸ್ ಕಳಿಸ್ತಾಳೆ, ಆಮೇಲೆ ತಿನ್ನು ಇನ್ನೊಂದು ಸರಿ.
ಯಾಕೋ ಇವತ್ತು ನೀರು ಬರಂಗೆ ಕಾಣಲ್ರಿ ಅತ್ತೆ, ಸುಮ್ಮ ಬಿಂದಿಗೆ ತೊಗೊಂಡು ಮನೆಗೆ ಹೋಗೋಣೇನ್ರಿ? ಇನ್ನು ಮಾವರ್ಗೆ ಇವ್ರಿಗೆ ಎಲ್ಲ ಪಡ್ ಹಾಕಿ ಕೊಡೋದೈತಿ.
ನನಗೂ ಹಾಗೆ ಅನ್ಸಕತ್ತೈತೆ ಗಂಗಾ, ಯಾಕೋ ಇವ ಯಾಕೋ ಬಿಡಂಗೆ ಕಾಣ್ತಿಲ್ಲ ಇವತ್ತು. ಸರಿ ನಡೀರಿ ಹೋಗೋಣ.
ನಾನು ಇನ್ನು ಹೊರಡ್ತೀನಿ.